ಬೋಗಸ್ ಇರೋದನ್ನ ಕ್ಯಾನ್ಸಲ್ ಮಾಡಿ ಯಾವಾಗ ಮಾಡ್ಬೋದು. ಮಾಡ್ತಾರೆ ಕಾರ್ಪೆಂಟ್ರು ಅನ್ನೋರು ರಿಜೆಕ್ಟ್ ಮಾಡಿದ್ರೆ, ಬೋಗಸ್ ಕಾರ್ಡಿಗೆ ಸೈನ್ ಮಾಡ್ತಾರೆ ಅಂತ ನೀವು ಮಾಡಿ ಒರಿಜಿನಲ್ ಅವ್ರಿಗೆ ಮೋಸ ಮಾಡಿದ್ರೆ ನಮ್ಮ ಕತೆ ಏನಾಗ್ಬೇಕು? ಸರ್ಕಾರ ಸತ್ಯ ಇರೋದು ಯಾರು ಸುಳ್ಳು ಹೇಳಿದ್ರೆ ಏನ್ ಮಾಡ್ಬೇಕು ಈ ತರ? ಈಗ ಅದು ಕಾರ್ಡ್ ಇಲ್ಲ ಅಂದ್ರೆ ಪಾಪ ಅವ್ರ ಕತೆ ಏನಾಗ್ಬೇಕು? ಅವ್ರೇನು ಎಂತದ್ದು ತಾಜ್ಮಹಲ್ ಏನ್ ಕೇಳಲ್ಲ. ಒಂದು ವಾರದೊಳಗೆ ನನಗೆ ರಿಪೋರ್ಟ್ ಬೇಕು ಏನೇನಾಗಿದೆ ಅಂತ.
Soraba ಕಾರ್ಪೆಂಟರ್ ಕಾರ್ಮಿಕರ ಅಹವಾಲುಗಳನ್ನು ಸ್ವೀಕರಿಸಿದ ಮಧು ಬಂಗಾರಪ್ಪ ನಂತರ ಅವರ ಸಮಸ್ಯೆಗಳನ್ನು ಆಲಿಸಿ ತಕ್ಷಣವೇ ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಯಾದ ಭುವನ್ ಅವರಿಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡ್ರು. ಯಾವ ಕಾರ್ಮಿಕರು ಕೂಡ ತಾಜ್ ಮಹಲ್ ಕೊಡಿ ಅಂತ ಕೇಳಿಲ್ಲ, ಬಡವರಿಗೆ ಅನ್ಯಾಯ ಆಗಬಾರ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಒಂದು ವಾರದ ಒಳಗೆ ಸಮಸ್ಯೆಗಳನ್ನು ಸರಿಪಡಿಸಬೇಕು, ಇಲ್ಲದಿದ್ದರೆ ನಾನು ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗುತ್ತೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ಇವ್ರೇನು ಮಾಡ್ತಾರೆ, ನಾವು ಫಾರೆಸ್ಟ್ ಇಲಾಖೆಯಿಂದ ಕಾರ್ಪೆಂಟರ್ ಅರ್ಜಿ ಹಾಕಿರ್ತೀವಿ, ಅವನಿಗೆ ನಾವು ಫಾರೆಸ್ಟ್ ಆಫೀಸಿಂದ ನಿಮ್ಗೆ ಫೋನ್ ಮಾಡ್ತಾ ಇದ್ವಿ, ನಿಮ್ಮ ಮನೆಗೆ ಈ ಕಾರ್ಪೆಂಟರ್ ಕೆಲಸ ಮಾಡಿದ್ದಾರೆ ಕೇಳ್ತಾರೆ. ಆ ಪಾರ್ಟಿ ಇದ್ದು ಎದುರ್ತಾನೆ, ಫಾರೆಸ್ಟ್ರು ಅಂದರೆ ಎದುರ್ತಾನೆ, ಇಲ್ಲ ನಮ್ಮ ಮನೆ ಕೆಲಸ ಮಾಡಿಲ್ಲ ಅಂತ. ಇವ್ರು ನೇರವಾಗಿ ಕೇಳಬೇಕು ಸರ್.
ರೂಲ್ಸ್ ಏನ್ ನಿಮ್ದು?
ಸರ್, ನಮ್ಮದು ರೂಲ್ಸ್ ಎಲ್ಲ ಫಾರೆಸ್ಟ್ ಆಫೀಸಿಂದ ಅಂತ ಯಾರು ಕೇಳಿಲ್ಲ. ನಾವು ಹೆಂಗೆ ಅಂದರೆ ಫೋನ್ ಮಾಡ್ತೀವಿ ಫಾರೆಸ್ಟ್ ಆಫೀಸಿಂದ ಫೋನ್
ಕೇಳಿದ್ದಾರೆ. ಎಲ್ಲಿದೆ ಸುಬ್ಬ, ಎಲ್ಲಿದೆ?
ಫಾರೆಸ್ಟ್
ಮಾಡ್ತೀವಿ ಮತ್ತು ವಿಡಿಯೋ ಕಾಲ್ ಮಾಡ್ತೀವಿ ಸರ್. ನಾವು ವಿಡಿಯೋ ಕಾಲ್ ವಾಟ್ಸಪ್ ಇದ್ದರೆ ವಿಡಿಯೋ ಕಾಲ್ ಮಾಡ್ತೀವಿ, ಇಲ್ಲಾಂದರೆ ಕ್ಲೈಮ್ಸ್ ಅರ್ಜಿ ಎಲ್ಲ
ಅಲ್ಲ, ಅದೇ ಸತ್ಯ ಇರೋರ್ದು ಯಾರಾದ್ರು ಸುಳ್ಳು ಹೇಳಿದ್ರೆ ಏನ್ ಮಾಡ್ಬೇಕು ಈ ತರ ಆದ್ರೆ?
ಆ ಥರ ಅವರು ಅಂಥ ಡೌಟ್ ಇದ್ದ ಪಾರ್ಟಿಗೆ ನಾವು ರೆಗ್ಯುಲರ್ ಅವ್ರ ಪಾರ್ಟಿಗೆ ಕಾಲ್ ಮಾಡ್ತೀವಿ.
ಒಂದು ಪ್ಲಾನ್ ಮಾಡಿ, ಯಾರ್ಯಾರು ಅರ್ಜಿ ಹಾಕ್ತಾರೆ, ಯಾರ್ಯಾರ್ದು ಕ್ಲಿಯರ್ ಇದೆ ಒಂದು ವಾರದೊಳಗೆ ಕ್ಲಿಯರ್ ಮಾಡಿ, ಯಾರ್ಯಾರ್ದು ಡೌಟ್ ಇದೆ ಅವ್ರನ್ನ ಕರ್ಸ್ಬಿಟ್ಟು ಮಾತಾಡ್ಬಿಟ್ಟು ಪಕ್ಕ ಪಕ್ಕದವ್ರಿಗೆ ಕೇಳ್ಕೊಂಡು ಕಾರ್ಪೆಂಟ್ರಿ ಮಾಡ್ತಾರೆ, ಮಾಡ್ಬಿಟ್ಟು ಮಾಡಿ. ಯಾಕಂದ್ರೆ ಬಡವರು ಈಗ ಅದು ಕಾರ್ಡ್ ಇಲ್ಲ ಅಂದ್ರೆ ಪಾಪ ಅವ್ರ ಕತೆ ಏನಾಗ್ಬೇಕು ಹೇಳಿ? ಅವ್ರೇನು ಎಂಥದ್ದು ತಾಜ್ ಮಹಲ್ ಏನು ಕೇಳಲ್ಲ, ನಾವೇನು ತಾಜ್ ಮಹಲ್ ಕೇಳ್ಕೊಡೋಕ್ಕಾಗತ್ತಾ?
ನಂತರ ಎಲ್ಲ ಕಾರ್ಮಿಕರಿಗೆ ನಿಮ್ಮ ಸಮಸ್ಯೆ ಮತ್ತು ಇದರ ಎಲ್ಲ ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ತೆಗೆದುಕೊಂಡು ನಾನು ಬಗೆಹರಿಸಿಕೊಡ್ತೇನೆ ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಕಾರ್ಪೆಂಟರ್ ಸಂಘದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಭಾಗಿಯಾಗಿದ್ದರು.
ನಮ್ಮ ಕಣ್ಣಿಗೆ ಕಾಣಂಗೆ ಕಾರ್ಮಿಕರಾಗಿ ನಾವು ಬೋಗಸ್ ಕಾರ್ಡ್ಗಳು ತೋಟ ಮನೆ ಎಲ್ಲೋ ಇದ್ದವರು ಕಾರ್ಡ್ ಕೆಲಸ ಮಾಡಲಿದ್ದವರು ಕಾರ್ಡ್ ಮಾಡ್ತಾರೆ ಸರ್.
ನೋಡಪ್ಪ, ಬೋಗಸ್ ಇರೋದನ್ನ ಕ್ಯಾನ್ಸಲ್
ನೀವೇ ಸೈನ್ ಹಾಕೋದು
ಬೋಗಸ್ ಕಾರ್ಡ್ ಸರ್.
ಮಾಡಿ ಯಾವಾಗಾರು ಮಾಡ್ಬೋದು. ಕಾರ್ಮಿಕರು ಮಾಡ್ತಾರೆ ಕಾರ್ಪೆಂಟ್ರು ಅನ್ನೋರು ರಿಜೆಕ್ಟ್ ಮಾಡಿದ್ರೆ
ಅರ್ಧ ಮಾಡಬೇಡಿ, ಸ್ಪಾಟ್ ಇನ್ಕಮ್ ಮಾಡಿ ಸರ್.
ಸರ್.
ಅಲ್ಲ, ಒಂದ್ ನಿಮಿಷ, ಅದು ನೀನ್ ಹೇಳಿದ್ದು ಒಂದು ಅಧ್ಯಾಯ, ಈ ಅಧ್ಯಾಯ ಏನ್ ಮಾಡ್ಬೇಕು?
ಸ್ಪಾಟ್ ಇನ್ಕಮ್
ಸರ್, ಇವರೇ ಬೋಗಸ್ ಕಾರ್ಡಿಗೆ ಸೈನ್ ಹಾಕಿ ಕೊಡ್ತಾರಂತ ಸರ್.
ಅದಿಲ್ಲದೆ ಮಾಡಲ್ಲ, ಬೇಡ ಅನ್ನಲ್ಲ ಸರ್, ಬೇಡ ಅನ್ನಲ್ಲ.
ಮತ್ತೆ ಅದೇ ಹೇಳಿದ್ದು, ಇದನ್ ಮಾಡೋಣ. ಆಮೇಲೆ ಏನಾದ್ರು ನಿಮಗೆ ಕಂಪ್ಲೇಂಟ್ ಇತ್ತು, ಅವ್ರು ಏನಾದ್ರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ರಿಜೆಕ್ಟ್ ಮಾಡೋದಕ್ಕೆ ಕಾರಣ ಇದ್ರೆ ರಿಜೆಕ್ಟ್ ಮಾಡೋದು.
ಸುಮಾರಷ್ಟು ಸಂಘಟನೆಗಳು ಬೋಗಸ್ ಕಾರ್ಡಿಗೆ ಸೈನ್ ಕೊಡ್ತಾರೆ ಸರ್.
ಸಂಘಟನೆ ಸರ್, ಇವರೇ ಬೋಗಸ್ ಕಾರ್ಡಿಗೆ ಸೈನ್ ಹಾಕೊಡೋದು ಸರ್.
ಆಮೇಲೆ ಇನ್ನೊಂದ್ ಸರ,
ಅಲ್ಲ, ಒಂದೇ ಅಲ್ಲ ರೀ, ಬೋಗಸ್ ಕಾರ್ಡಿಗೆ ಸೈನ್ ಮಾಡ್ತಾರೆ ಅಂತೇಳಿ ನೀವು ಮಾಡಿ ಒರಿಜಿನಲ್ ಅವ್ರಿಗೆ ಮೋಸ ಮಾಡಿದ್ರೆ ನಮ್ ಕತೆ ಏನಾಗ್ಬೇಕು ಸರ್ಕಾರ?
ಆಮೇಲೆ ನವ ನಿರ್ಮಾಣ ಕಟ್ಟಡ ಕಾರ್ಮಿಕರ ಸಂಘ 25 ಸಂಘ ಮಾಡ್ಕೊಂತಾರ, ಅವ್ರವ್ರಲ್ಲಿ ಒಗ್ಗಟ್ಟಿಲ್ಲ, ಹಂಗಾಗಿ ಸಮಸ್ಯೆ
ನೋಡ್ರಿ, ಇಲ್ಲಿರೋದು ಒಂದ್ ಆ ಸಂಘಗಳಿಗೆ ಏನಿರ್ತಾವ ಅಷ್ಟೇ. ಅದು ಬಿಟ್ಟು ನವನ ಇಲ್ಲ ಓಲ್ಡ 1940ನ ನಂಗೆ ಗೊತ್ತಿಲ್ಲ. ಒಂದು ವಾರ ಟೈಮ್ ಕೊಡ್ತೀನಿ. ಯಾರ್ಯಾರ್ದಾಗಿದೆ ಎಲ್ಲರದು ಮಾಡಿ, ಓಕೆನಾ? ಯಾವ್ದಾದ್ರು ರಿಜೆಕ್ಟ್ ಆಗೋದಾದ್ರೆ ರಿಜೆಕ್ಟ್ ಮಾಡಂಗಿಲ್ಲ, ಪೆಂಡಿಂಗ್ ಇಡಿ. ಯಾಕೆ ರಿಜೆಕ್ಟ್ ಮಾಡ್ತೀರಾ ಅಂತ ನನ್ನ ಗಮನಕ್ಕೆ ತಂದು ಆಮೇಲೆ ಹೇಳಬೇಕು. ಆಮೇಲೆ ನಾನೇ ಅವ್ರಿಗೆ ಹೇಳ್ತೀನಿ, ಈ ಕಾರಣದಿಂದ ರಿಜೆಕ್ಟ್ ಮಾಡ್ತಾ ಇದ್ದಾರೆ. ಆ ಕಾರಣನ ಅವ್ರು ಉತ್ತರ ಕೊಟ್ಟರೆ ಮಾಡೋಣ, ಉತ್ತರ ಕೊಡಲಿಲ್ಲ ರಿಜೆಕ್ಟ್ ಮಾಡಿ.
ನೆಕ್ಸ್ಟ್ ಇದೆ, ಅಪ್ರೂವಲ್ ಆಗುತ್ತೆ ಸರ್.
ಅಲ್ಲ, ಎಷ್ಟು ದಿವಸದೊಳಗೆ ಮಾಡ್ತಾರೆ?
ಇನ್ನೊಂದು ವಾರದೊಳಗೆ ಆಗುತ್ತೆ.
ಇನ್ನು ವಾರದೊಳಗೆ ಎಲ್ಲ ಒಂದು ನಿಮಿಷ, ಒಂದು ನಿಮಿಷ.
2 ತಿಂಗಳಾಗಿದೆ.
ಒಂದು ವಾರದೊಳಗೆ ಮಾಡಲಿಲ್ಲ ಅಂದ್ರೆ ಆಮೇಲೆ ನಾನು ಸ್ಟಾರ್ಟ್ ಮಾಡ್ತೀನಿ. ಈಗ ಆಯ್ತು, ಈಗ ನಿಮಗೆ ಪ್ರಾಬ್ಲಮ್ ಇತ್ತು, ಇಲ್ಲೆಲ್ಲ ಸರಿ ಮಾಡ್ತಕ್ಕಂಥ ಜವಾಬ್ದಾರಿ ತಗೊಳ್ತೀನಿ. ನೀವು ಅದನ್ನ ನೋಡಿ ನಾನು ನಿಮಗೆ ಹೇಳ್ತೀನಿ. ಯಾವ ಇಲಾಖೆ ನಿಮ್ಮದು?
ಕಾರ್ಮಿಕ.
ಕಾರ್ಮಿಕ ಇಲಾಖೆ. ನನಗೆ ಒಂದು ವಾರದೊಳಗೆ ನನಗೆ ಇದ್ರ ರಿಪೋರ್ಟ್ ಬೇಕು, ಏನೇನಾಗಿದೆ ಅಂತ.
Vijay Gowli, TV12 Kannada, Soraba.
TV12 Kannada, ಇದು ಕನ್ನಡಿಗರ ಧ್ವನಿ.